ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಉತ್ತಮ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಪ್ರಮುಖ ದಿನಗಳು ಮತ್ತು ಆ ದಿನದ ಮಹತ್ವಗಳನ್ನು ಕುರಿತು ತಿಳಿದುಕೊಳ್ಳೋಣ. ಜನವರಿ ತಿಂಗಳಿನಲ್ಲಿ ಕಂಡುಬರುವ ಪ್ರಮುಖ ದಿನಗಳು ಮತ್ತು ಅವುಗಳ ಮಹತ್ವಗಳನ್ನು ಕುರಿತು ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ, ಅದನ್ನೊಮ್ಮೆ ಗಮನಿಸಿ. ಇಂದಿನ ಸಂಚಿಕೆಯಲ್ಲಿ February ತಿಂಗಳಿನಲ್ಲಿ ಕಂಡುಬರುವ ಪ್ರಮುಖ ದಿನಗಳು ಮತ್ತು ಅವುಗಳ ಮಹತ್ವಗಳನ್ನು ಕುರಿತು ತಿಳಿದುಕೊಳ್ಳೋಣ. February 1 Indian Coast Guard Day. February 1 1977ರಂದು ಈ ದಿನವನ್ನು ಆಚರಿಸಲಾಯಿತು. ಔಪಚಾರಿಕವಾಗಿ 18 ಆಗಸ್ಟ್ 1978ರಂದು ಭಾರತದ ಸಂಸತ್ತಿನಲ್ಲಿ ಕರಾವಳಿ ಕಾವಲು ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಇದು ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ರಾಷ್ಟ್ರದ ಕಡಲ ಹಿತಾಸಕ್ತಿಗಳನ್ನು ರಕ್ಷಿಸುವಲ್ಲಿ ಈ ಸಂಸ್ಥೆಯು ನಿರ್ವಹಿಸುವ ಪ್ರಮುಖ ಪಾತ್ರವನ್ನು ಗೌರವಿಸಲು ಪ್ರತಿ ವರ್ಷ February 1 ಭಾರತೀಯ ಕೋಸ್ಟ್ ಗಾರ್ಡ್ ಡೇ ಎಂದು ಸ್ಮರಿಸಲಾಗುತ್ತದೆ. 2024ರಲ್ಲಿ 48ನೇ ವಾರ್ಷಿಕೋತ್ಸವವನ್ನು ಆಚರಿಸಲಾಗಿದೆ. ಭಾರತೀಯ ಕೋಸ್ಟ್ ಗಾರ್ಡ್ನ ಮೊದಲ director general ICG vice admiral VA Kamath. 2023ರ theme ಸೆಂಪರ್ ಪ್ಯಾರಟಸ್, ಅಂದರೆ ರಕ್ಷಿಸಲು ಹೋರಾಡುವುದು. February 2 ವಿಶ್ವ ಜೌಗು ದಿನ ಅಥವಾ ವಿಶ್ವ ದೇವಭೂಮಿ ದಿನ. February 2 1971ರಂದು ಇರಾನಿನ ನಗರವಾದ ರಾಮ್ಸಾರ್ನಲ್ಲಿ ವೆಟ್ಲ್ಯಾಂಡ್ಗಳ ಸಮಾವೇಶವನ್ನು ಅಂಗೀಕರಿಸಿದ ದಿನಾಂಕವನ್ನು ಸೂಚಿಸಲು ಈ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇದನ್ನೇ ಹೆಸರಾಂತ ರಾಮ್ಸಾರ್ ಒಪ್ಪಂದವೆಂದೂ ಕೂಡ ಕರೆಯಲಾಗಿದೆ. ಈ ದಿನಾಚರಣೆಯ ಧ್ಯೇಯವಾಕ್ಯ 2023ರಲ್ಲಿ ಇದು ಜೌಗು ಪ್ರದೇಶಗಳ ಪುನಃಸ್ಥಾಪನೆಯ ಸಮಯ. 2024ರ ಥೀಮ್ ಜೌಗು ಪ್ರದೇಶ ಮತ್ತು ಮಾನವನ ಯೋಗಕ್ಷೇಮ ಎಂಬುದಾಗಿದೆ. February 4 ವಿಶ್ವ ಕ್ಯಾನ್ಸರ್ ದಿನ. ಕ್ಯಾನ್ಸರ್ನ ಬಗ್ಗೆ ಜಾಗೃತಿ ಮೂಡಿಸಲು ಅದರ ತಡೆಗಟ್ಟುವಿಕೆ, ಪತ್ತೆ ಮತ್ತು ಚಿಕಿತ್ಸೆಯನ್ನು ಉತ್ತೇಜಿಸುವುದಾಗಿದೆ. ಈ ದಿನವನ್ನು 2008ರಲ್ಲಿ ಬರೆದ ವಿಶ್ವ ಕ್ಯಾನ್ಸರ್ನ ಘೋಷಣೆಯ ಗುರಿಗಳನ್ನು ಬೆಂಬಲಿಸಲು ಆಚರಿಸಲಾಗುತ್ತದೆ. Union for International Cancer Control ಎಂಬ ಸಂಸ್ಥೆ ಇದರ ನೇತೃತ್ವವನ್ನು ವಹಿಸಿಕೊಂಡಿದೆ. Union for International Cancer Control ಸಂಸ್ಥೆ 2022ರಿಂದ 2024ರವರೆಗೆ 3 ವರ್ಷಗಳ ಅಭಿಯಾನವೊಂದನ್ನು ಹಮ್ಮಿಕೊಂಡಿದೆ. ಈ 3 ವರ್ಷಗಳ theme close the care gap ಎಂಬುದಾಗಿದೆ. ಇದರ ಮುಖ್ಯ ಗುರಿ ಕ್ಯಾನ್ಸರ್ನಿಂದ ಉಂಟಾಗುವ ಅನಾರೋಗ್ಯ ಮತ್ತು ಮರಣದ ಪ್ರಮಾಣವನ್ನು ಕಡಿಮೆ ಮಾಡುವುದಾಗಿದೆ.
February 10 ವಿಶ್ವ ದ್ವಿದಳ ಧಾನ್ಯ ದಿನ. 2019ರಲ್ಲಿ ಜನರಲ್ ಅಸೆಂಬ್ಲಿ February 10 ವಿಶ್ವ ದ್ವಿದಳ ಧಾನ್ಯಗಳ ದಿನವೆಂದು ಘೋಷಿಸಿತು. 2023ರ ಥೀಮ್ ಸುಸ್ಥಿರ ಭವಿಷ್ಯಕ್ಕಾಗಿ ದ್ವಿದಳ ಧಾನ್ಯಗಳು. 2024ರ ಥೀಮ್ ದ್ವಿದಳ ಧಾನ್ಯಗಳು ಪೋಷಣೆಯ ಮಣ್ಣು ಮತ್ತು ಜನರು ಎಂಬುದಾಗಿದೆ. February 10 National deworming Day. ಮಕ್ಕಳ ಕರುಳಿನಲ್ಲಿ ಪರಾವಲಂಬಿ ಹುಳುಗಳ ಉಪಸ್ಥಿತಿಯನ್ನು ಕಡಿಮೆ ಮಾಡುವುದು ಈ ದಿನಾಚರಣೆಯ ಉದ್ದೇಶವಾಗಿದೆ. February 10ರಂದು ಈ ಎರಡೂ ದಿನಾಚರಣೆಗಳನ್ನು ಆಚರಿಸಲಾಗುತ್ತದೆ. February 11 ಅಂತಾರಾಷ್ಟ್ರೀಯ ಮಹಿಳೆ ಮತ್ತು ಹೆಣ್ಣು ಮಕ್ಕಳ ವಿಜ್ಞಾನ ದಿನ. ವಿಜ್ಞಾನ ಕ್ಷೇತ್ರದಲ್ಲಿ ಮಹಿಳೆಯರನ್ನು ಮತ್ತು ಹೆಣ್ಣು ಮಕ್ಕಳನ್ನು ಉತ್ತೇಜಿಸುವ ದೃಷ್ಟಿಯಿಂದ ಈ ಒಂದು ಆಚರಣೆಯನ್ನು ಆಚರಿಸಲಾಗುತ್ತದೆ. 2024ರ ಅಂತಾರಾಷ್ಟ್ರೀಯ ಮಹಿಳೆ ಮತ್ತು ಹೆಣ್ಣು ಮಕ್ಕಳ ವಿಜ್ಞಾನ ದಿನದ ಥೀಮ್ ವಿಜ್ಞಾನದ ನಾಯಕತ್ವದಲ್ಲಿ ಮಹಿಳೆಯರು ಮತ್ತು ಹುಡುಗಿಯರು ಸುಸ್ಥಿರತೆಯ ಹೊಸ ಯುಗ ಎಂಬುದಾಗಿದೆ. February 12 Darwin day. Charles Darwin ರವರ ಜನ್ಮದಿನದ ಸ್ಮರಣಾರ್ಥವಾಗಿ ಈ ಒಂದು ಆಚರಣೆಯನ್ನು ಆಚರಿಸಲಾಗುತ್ತದೆ. ಡಾರ್ವಿನ್ February 12 1809ರಲ್ಲಿ ಜನಿಸಿದರು. ವಿಜ್ಞಾನ ಕ್ಷೇತ್ರಕ್ಕೆ ಡಾರ್ವಿನ್ ರವರ ಕೊಡುಗೆಗಳನ್ನು ಸ್ಮರಿಸುವ ದೃಷ್ಟಿಯಿಂದ ಈ ಆಚರಣೆಯನ್ನು ಆಚರಿಸಲಾಗಿದೆ. February 13 ರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸರೋಜಿನಿ ನಾಯ್ಡು ಅವರ ಜನ್ಮದಿನದ ಅಂಗವಾಗಿ February 13 ರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇವರು February 13 1879ರಲ್ಲಿ ಜನಿಸಿದರು. ಭಾರತದ ನೈಟಿಂಗೇಲ್ ಅಥವಾ ಭಾರತದ ಕೋಗಿಲೆ ಎಂದು ಇವರನ್ನು ಕರೆಯಲಾಗಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಭಾರತೀಯ ಮಹಿಳಾ ಅಧ್ಯಕ್ಷೆಯಾಗಿಯೂ ಕೂಡ ಇವರು ಕಾರ್ಯನಿರ್ವಹಿಸಿದ್ದರು. February 13 ವಿಶ್ವ ರೇಡಿಯೋ ದಿನ. 2012ರ February 13ರಂದು ವಿಶ್ವ ರೇಡಿಯೋ ದಿನವನ್ನು ಮೊದಲ ಬಾರಿಗೆ ಆಚರಿಸಲಾಯಿತು. ರೇಡಿಯೋವನ್ನು ಮೊದಲ ಬಾರಿಗೆ ಜಿ ಮಾರ್ಕೋನಿ ಅವರು 1894-95ರಲ್ಲಿ ಆವಿಷ್ಕರಿಸಿದರು. ಆಲ್ ಇಂಡಿಯಾ ರೇಡಿಯೋ ಅಥವಾ ಆಕಾಶವಾಣಿ 1936ರ ಜೂನ್ 8ರಂದು ಪ್ರಸಾರ ಭಾರತಿಯಿಂದ ಉದ್ಘಾಟನೆಯಾಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. 2023ರ ವಿಶ್ವ ರೇಡಿಯೋ ದಿನದ ಥೀಮ್ ರೇಡಿಯೋ ಮತ್ತು ಶಾಂತಿ. 2024ರ ಥೀಮ್ ಒಂದು ಶತಮಾನ ತಿಳಿಸುವ ಮನರಂಜನೆ ಮತ್ತು ಶಿಕ್ಷಣ ನೀಡುವುದು ಎಂಬುದಾಗಿದೆ. February 13ರಂದು ಈ ಎರಡೂ ದಿನಾಚರಣೆಗಳನ್ನು ಆಚರಿಸಲಾಗುತ್ತದೆ. February 14 ಕರಾಳ ದಿನ ಅಥವಾ ಬ್ಲಾಕ್ ಡೇ. February 14 ಭಾರತದ ಇತಿಹಾಸದಲ್ಲಿ ಒಂದು ಕರಾಳ ದಿನ. 2019ರ February 14ರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಭಾರತೀಯ ಸೇನೆಯ ಭದ್ರತಾ ಪಡೆಗಳ ಮೇಲೆ ನಡೆದ ಅತ್ಯಂತ ಭೀಕರ ದಾಳಿಯಲ್ಲಿ 40 ಮಂದಿ ಸಿಆರ್ಪಿಎಫ್ ಯೋಧರು ಹುತಾತ್ಮರಾಗಿದ್ದರು. ಇದರ ನೆನಪಿಗಾಗಿ February 14 ಕರಾಳ ದಿನ ಎಂದು ಆಚರಿಸಲಾಗುತ್ತದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರಗಾಮಿಗಳು ಈ ದಾಳಿಯನ್ನ ನಡೆಸಿದ್ದರು.
February 20 ವಿಶ್ವ ಸಾಮಾಜಿಕ ನ್ಯಾಯ ದಿನ. ಲಿಂಗ ಸಮಾನತೆ, ಸ್ಥಳೀಯ ಜನರು ಮತ್ತು ವಲಸಿಗರ ಹಕ್ಕುಗಳನ್ನು ಉತ್ತೇಜಿಸಲು February 20ರಂದು ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಆಚರಿಸಲಾಗುತ್ತದೆ. 2009ರ February 20ರಂದು ಮೊದಲ ಬಾರಿಗೆ ಈ ದಿನವನ್ನು ಆಚರಿಸಲಾಯಿತು. 2023ರ ವಿಶ್ವ ಸಾಮಾಜಿಕ ನ್ಯಾಯ ದಿನದ ಥೀಮ್ ಅಡೆತಡೆಗಳನ್ನು ನಿವಾರಿಸುವುದು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಅವಕಾಶಗಳನ್ನು ಸಡಿಲಿಸುವುದು ಎಂಬುದಾಗಿದೆ. 2024ರಲ್ಲಿಯೂ ಕೂಡ ಇದೇ ಥೀಮನ್ನು ಮುಂದುವರಿಸಲಾಗಿದೆ. February 21 ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ. ಭಾಷೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯ ಅರಿವನ್ನು ಉತ್ತೇಜಿಸಲು ಮತ್ತು ಬಹುಭಾಷೆಯನ್ನು ಉತ್ತೇಜಿಸಲು February 21ರಂದು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಿಸಲಾಗುತ್ತದೆ. ಯುನೆಸ್ಕೋ 1999ರ ನವೆಂಬರ್ 17ರಂದು ಮೊದಲು ಈ ಆಚರಣೆಯ ಬಗ್ಗೆ ಘೋಷಣೆಯನ್ನು ಹೊರಡಿಸಿತು. ಬಾಂಗ್ಲಾದೇಶಿಗರು ತಮ್ಮ ಮಾತೃಭಾಷೆಯಾದ ಬಂಗಾಳಿ ಭಾಷೆಗೆ ಮಾನ್ಯತೆ ನೀಡಲು ಹೋರಾಟ ನಡೆಸಿದರು. 1952ರ February 21ರ ಬಂಗಾಳಿ ಭಾಷಾ ಚಳವಳಿಯ ಸವಿ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. 2008ನ್ನು ಅಂತಾರಾಷ್ಟ್ರೀಯ ಭಾಷೆಗಳ ವರ್ಷ ಎಂದು ಸಾಮಾನ್ಯ ಸಭೆ ಘೋಷಣೆ ಮಾಡಿತು. 2023ರ ಥೀಮ್ ಬಹುಭಾಷಾ ಶಿಕ್ಷಣ, ಶಿಕ್ಷಣವನ್ನು ಪರಿವರ್ತಿಸುವ ಅಗತ್ಯತೆಯ ಕುರಿತು ಎಂಬುದಾಗಿತ್ತು. 2024ರ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆಯ ಥೀಮ್ ಬಹುಭಾಷಾ ಕಲಿಕೆಗಾಗಿ ತಂತ್ರಜ್ಞಾನವನ್ನು ಬಳಸುವುದು, ಸವಾಲುಗಳು ಮತ್ತು ಅವಕಾಶಗಳು ಎಂಬುದಾಗಿದೆ. February 22 ರಾಷ್ಟ್ರೀಯ ಜೀವವೈವಿಧ್ಯತಾ ದಿನ. 2012ರಲ್ಲಿ ಕೇರಳದ ತಿರುವನಂತಪುರಂನಲ್ಲಿ ರಾಷ್ಟ್ರೀಯ ಜೀವವೈವಿಧ್ಯತಾ ಕಾಂಗ್ರೆಸ್ ಅನ್ನು ಮೊದಲ ಬಾರಿಗೆ ಆಯೋಜಿಸಲಾಯಿತು. ಇದರ ಕೇಂದ್ರ ಕಚೇರಿ ಚೆನ್ನೈನಲ್ಲಿದೆ. February 24 ಕೇಂದ್ರ ಅಬಕಾರಿ ದಿನ. 1944ರ February 24ರಂದು ಕೇಂದ್ರೀಯ ಅಬಕಾರಿ ಮತ್ತು ಉಪ್ಪು ಕಾಯ್ದೆಯ ಜಾರಿಯ ದಿನವನ್ನು ಗುರುತಿಸುವ ಮಹತ್ವದ ಸಂದರ್ಭ ಇದಾಗಿದೆ. 1944ರ February 24ರಂದು ಕೇಂದ್ರೀಯ ಅಬಕಾರಿ ಮತ್ತು ಉಪ್ಪು ಕಾಯ್ದೆ, 1985ರಲ್ಲಿ ಕೇಂದ್ರೀಯ ಅಬಕಾರಿ ಸುಂಕ ಕಾಯ್ದೆ ಜಾರಿಗೊಂಡಿತು. ದೇಶಕ್ಕೆ ಕೇಂದ್ರೀಯ ಪರೋಕ್ಷ ತೆರಿಗೆಗಳು ಮತ್ತು ಕಸ್ಟಮ್ಸ್ ಮಂಡಳಿಯ ಕೊಡುಗೆಗಳನ್ನು ಗೌರವಿಸುವ ಸಲುವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. February 28 ರಾಷ್ಟ್ರೀಯ ವಿಜ್ಞಾನ ದಿನ. ಭಾರತದ ಹೆಮ್ಮೆಯ ವಿಜ್ಞಾನಿ sir CV Raman ರವರ ಅಪೂರ್ವ ಸಾಧನೆಯ ನೆನಪಿನಲ್ಲಿ ಈ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಗುರುತಿಸಲಾಗಿದೆ. 1928ರ February 28ರಂದು ರಾಮನ್ ಇಫೆಕ್ಟ್ ಎಂದೇ ಪ್ರಸಿದ್ಧವಾಗಿರುವ ಬೆಳಕಿನ ಚದುರುವಿಕೆ ಅಥವಾ ರಾಮನ್ ಪರಿಣಾಮದ ಅಧ್ಯಯನದ ವಿವರಗಳನ್ನು ಜಗತ್ತಿಗೆ ತಿಳಿಸಿದರು. CV Raman ವಿಜ್ಞಾನ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನಿ.
2023ರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಥೀಮ್ ಜಾಗತಿಕ ಯೋಗಕ್ಷೇಮಕ್ಕಾಗಿ ಜಾಗತಿಕ ವಿಜ್ಞಾನ. 2024ರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಥೀಮ್ ವಿಕಸಿತ್ ಭಾರತ್ಗಾಗಿ ಸ್ಥಳೀಯ ತಂತ್ರಜ್ಞಾನಗಳು ಎಂಬುದಾಗಿದೆ. February 29 Morarji ದೇಸಾಯಿಯವರ ಜನ್ಮ ದಿನಾಚರಣೆ. ಭಾರತದ ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ ಖ್ಯಾತಿಯ ಮೊರಾರ್ಜಿ ದೇಸಾಯಿ ಅವರ ಜನ್ಮ ದಿನಾಚರಣೆಯನ್ನು February 29, 2020ರಂದು ಆರಂಭಿಸಲಾಯಿತು. ಪ್ರತಿ 4 ವರ್ಷಗಳಿಗೊಮ್ಮೆ ಜನ್ಮ ದಿನಾಚರಣೆ ಆಚರಿಸಿಕೊಳ್ಳುವ ದೇಶದ ಅಪರೂಪದ ವ್ಯಕ್ತಿ. ಎರಡನೇ ಉಪಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಮೊರಾರ್ಜಿ ದೇಸಾಯಿ ಅವರದು. February ತಿಂಗಳ ಪ್ರಮುಖ ದಿನಗಳು ಮತ್ತು ಅವುಗಳ ಮಹತ್ವಗಳನ್ನು ಕುರಿತ ಮಾಹಿತಿ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.